ಬಿಜೆಪಿಯಲ್ಲಿನ ಬಣ ಬಡಿದಾಟ ಮತ್ತೊಂದು ಹಂತಕ್ಕೆ ಹೋಗಿದೆ. ಯತ್ನಾಳ್ ಉಚ್ಚಾಟನೆಗೆ ವಿಜೇಂದ್ರ ಬಣದ ನಾಯಕರು ಬಿಗಿಪಟ್ಟನ್ನ ಹಿಡಿದ್ರು. ಸುದ್ದಿಗೋಷ್ಠಿ ನಡುವೆನೆ ಗಲಾಟೆಗೆ ನಿಂತ್ಕೊಂಡ್ರು ವಿಜೇಂದ್ರ ಬಣದ ನಾಯಕರು. ಪಕ್ಷದಿಂದ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲೇಬೇಕು ಅಂತ ಕೂಗಾಡಿದ್ದ. ಸಭೆಯ ಮಧ್ಯದಲ್ಲಿ ಸುದ್ದಿಗೋಷ್ಠಿ ನಡೀತಾ ಇತ್ತು. ಸುದ್ದಿಗೋಷ್ಠಿ ನಡುವೆ ಗಲಾಟೆ ಮಾಡಿದ್ದಾರೆ ವಿಜೇಂದ್ರ ಬಣದವರು. ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆ ಮಾಡಲೇಬೇಕು ಅಂತ ಕೂಗಾಡಿದ್ದಾರೆ. ಅವನೊಬ್ಬನಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಬೇಸರ ವ್ಯಕ್ತವಾಗಿದೆ. ವಿಜಯಪುರದಲ್ಲಿ ಅವನು ಪ್ರೆಸ್ ಮೀಟ್ ಮಾಡ್ತಾನೆ, ಮೈಸೂರಲ್ಲಿ ನೀವು ಪ್ರೆಸ್ ಮೀಟ್ ಮಾಡ್ತೀರಾ, ಬೇರೆ ಬೇರೆ ಸುದ್ದಿಗೋಷ್ಠಿಯಿಂದ ಏನೂ ಪ್ರಯೋಜನವಿಲ್ಲ, ಈಗಿಂದೀಗಾನೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಗಲಾಟೆ ಆಗಿದೆ.
ಬಿಸಾಕಿ ಸರ್, ಅವನಿಂದ ಏನು ಆಗಲ್ಲ, ಲಾಸ್ ಆಗೋದು ನಮ್ಗೆ, ನಮ್ ಹಿಂದುತ್ವ ಲಾಸ್ ಆಗೋದು. ಅವನು ಮಕೋಡ ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು, ಅವನ ಉಗಿದ ಆಚೆ ಹಾಕಿ.
ಸರ್, ನೀವು ಮೈಸೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತೀರಾ, ಅವರು ಬೀದರಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ನಿಮ್ಮಿಬ್ರು ಮಧ್ಯೆ ಕಾರ್ಯಕರ್ತರಿಗೆ ನೋವಾಯ್ತದೆ. ನೀವೇ ಸರ್, ಇರಿ ಸರ್, ನಾವು ಕೆಲಸ ಬಿಟ್ಕೊಂಡು ಬಂದಿರೋದು ಎಂತ ಉಚ್ಚಾಟನೆ
ಯಾರ್ಯಾರು ವಿರೋಧ ಮಾಡಿ ಎಲ್ಲ ಉಚ್ಚಾಟನೆ ಮಾಡಿಸಿ ಸರ್, ನೀವು ಹೋರಾಟ ಮಾಡಿ ಸರ್, ನಿಮ್ ಜೊತೆ ನಾವು ಅವನು ಇಪ್ಪತ್ತೈದು ವರ್ಷದಿಂದ ಕಾರ್ಯಕರ್ತರು ಸರ್ ನಾವು.
ಎಂತ ಉಚ್ಚಾಟನೆ ಮಾಡಿ ಸರ್.
ಸರ್ ಇಪ್ಪತ್ತೈದು ವರ್ಷದಿಂದ ನಮ್ಮ ಮನೆ ದುಡ್ಡು ತಗೊಂಡ್ ಮಾಡಿದೀವಿ. ಅವ್ನು ಯಾವನ ಬಂದ ಅಂದ್ಬಿಟ್ಟು ಉಗಿದು ಆಚೆ ಹಾಕಿ ಸರ್, ಎಲ್ಲಾರು ಸೇರ್ಕೊಂಡು ಕೇಂದ್ರ ಗಮನಕ್ಕೆ ತಗೊಬನ್ನಿ ಸರ್. ಯಾರು ಸರ್ ಅವರು? ಪಾರ್ಟಿಗೆ ಕುಟಿಸ್ತಾವ್ರೆ ಕಾರ್ಯಕರ್ತರು ನಮ್ಮ ಸರ್ ಅವರು.
ಸರ್, ನಮ್ ಕಡೆ ಒಂದು ಗಾದೆನೇ ಇದೆ, ಕೂಸನ್ನು ತೊಟ್ಟಲು ಹಾಕಿ ಕುಂಡೆನೂ ಚಿಕ್ಕುತ್ತಾರೆ ಅಂತ.
ನಮ್ಮ ಮನೆಯವರು ಕೇಳ್ತಾರೆ.
ಆ ತರ ಏನಾದ್ರು ಹೈಕಮಾಂಡ್ ಮಾಡ್ತಾ ಇದೆಯಾ ಸರ್? ಆ ತರ ಮಾಡ್ತಾ ಇದೆಯಾ ಸರ್? ಅಲ್ಲೇನಾದ್ರು
ಅರೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮ
ಒಬ್ಬರು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.